ನಮಸ್ಕಾರ ಫ್ರೆಂಡ್ಸ್, ನನ್ನ ಹೆಸರು Mystery Sagar, ಅಪ್ಲೋಡಿಂಗ್ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ವೀಕ್ಷಕರೇ, ನಮ್ಮ ಪುನೀತ್ ರಾಜ್ಕುಮಾರ್ ಕೆಲವು ಕೋಟ್ಯಾಂತರ ಹೃದಯವನ್ನು ಗೆದ್ದ ರಾಜಕುಮಾರ. ಅಮೋಘವಾದ ಪ್ರತಿಭೆ, ಕಲ್ಮಶವಿಲ್ಲದ ಹೃದಯ. ಅವರಿಗೆ ಒಂದು ಕೆಟ್ಟ ಅಭ್ಯಾಸವೂ ಕೂಡ ಇರ್ತಿರ್ಲಿಲ್ಲ. ಹತ್ತು ವರ್ಷಕ್ಕೆ ನ್ಯಾಷನಲ್ ಅವಾರ್ಡ್ ಪ್ರತಿಭೆ. ಇಷ್ಟು ವರ್ಷದ ಸಿನಿಮಾ ಪ್ರಪಂಚದಲ್ಲಿ ಒಂದು ಬ್ಯಾಡ್ ರಿಮಾರ್ಕ್ ಕೂಡ ಇಲ್ಲ, ಒಂದು ಕಾಂಟ್ರವರ್ಸಿ ಕೂಡ ಇಲ್ಲ. ಅವರು ಅಭಿಮಾನಿಗಳನ್ನು ಅಭಿಮಾನಿಗಳಾಗಿ ನೋಡದೆ ತನ್ನ ಸ್ವಂತ ಸಹೋದರರನ್ನಾಗಿ ನೋಡುವ ಮನೋಭಾವ ಈ ಪುನೀತ್ ರಾಜ್ಕುಮಾರ್ ಅವರದು. ಹೀಗೆ ಕೆಲವು ಕೋಟ್ಯಾಂತರ ಜನರಿಗೆ ಇನ್ಸ್ಪೈರ್ ಆಗಿರುವ ನಮ್ಮ ಅಪ್ಪು ಅವರನ್ನ ಇಷ್ಟು ಬೇಗ ನಾವು ಕಳೆದುಕೊಳ್ತೀವಿ ಅಂತ ಯಾವತ್ತಿಗೂ ಕೂಡ ಅಂದ್ಕೊಂಡಿರಲಿಲ್ಲ. ಆದರೆ ಒಬ್ಬ ಮನುಷ್ಯ ನೂರು ವರ್ಷ ಬದುಕಬೇಕು ಅಂತ ಅನ್ಕೊಂತೀವಿ, ಆದರೆ ಇಷ್ಟು ಸ್ವಚ್ಛವಾದ ಮನಸ್ಸು, ಅತಿ ಕಡಿಮೆ ವಯಸ್ಸು, ಇನ್ನೂ ಐವತ್ತು ವರ್ಷ ಕೂಡ ಬಂದಿಲ್ಲ, ನಲವತ್ತಾರು ವರ್ಷಕ್ಕೆ ಕರೆದುಕೊಂಡು ಹೋಗಿದ್ದಾನೆ ಅಂದರೆ ಆ ಭಗವಂತನದು ಎಷ್ಟು ಕಠಿಣವಾದ ಹೃದಯವೇ ಇರಬಹುದು. ಒಬ್ಬ ಮನುಷ್ಯನ ಲೈಫ್ನಲ್ಲಿ ಅಭಿಮಾನವನ್ನು ಸಂಪಾದಿಸಿಕೊಂಡು ಅದನ್ನು ಕಾಪಾಡಿಕೊಂಡು ಬದುಕುತ್ತಿರುವ ಒಂದು ಸುಂದರವಾದ ಬದುಕು, ಅವರು ಆರೋಗ್ಯವಾಗಿ ಫಿಟ್ ಆಗಿ ಲೀಡ್ ಮಾಡ್ತಾ ಇರೋದನ್ನು ನೋಡಿ ಆ ದೇವರಿಗೂ ಕೂಡ ಅಸೂಯೆ ಆಯಿತೇನೋ. ಲೈಫ್ is unfair ಅಂದರೆ ಇದೇ ಇರ್ಬೋದು. ಆ ವ್ಯಕ್ತಿ ಇಲ್ಲ ಅಂದ ತಕ್ಷಣ ಕನ್ನಡ ರಾಜ್ಯವೇ ಮೂಕವಾಗಿ ಬಿಡ್ತು. ಕೆಲವು ಕೋಟ್ಯಾಂತರ ಅಭಿಮಾನ ಹೃದಯವೂ ಕೂಡ ನಿಂತು ಹೋದಂತಾಯಿತು. ಹಾಗೂ ಲಕ್ಷಾಂತರ ಅಭಿಮಾನಿಗಳು ಕೇವಲ ಕೊನೆಯದಾಗಿ ಅಪ್ಪುವಿನ ಮುಖವನ್ನು ನೋಡೋಕೆ ಕಣ್ಣೀರಿಡ್ತಾ ಇದ್ದಾರೆ. ಇಂಡಿಯಾ ಸಿನಿಮಾ ಇಂಡಸ್ಟ್ರಿನಲ್ಲಿ ಸೆಲೆಬ್ರಿಟಿಗಳೆಲ್ಲ ಅವರ ಬಗ್ಗೆ ಪೋಸ್ಟ್ ಮಾಡ್ತಾ ಇದ್ದಾರೆ, ಎಷ್ಟು ಹೊಗಳ್ತಿದ್ದಾರೆ. ಸ್ವತಃ ಹೋಗಿ ನೋಡಿ ಕಣ್ಣೀರಿಡುವ ಸೆಲೆಬ್ರಿಟಿಗಳು ಕೂಡ ಇದ್ದಾರೆ. ಕೆಲವು ಜನ ಅಭಿಮಾನಿಗಳು ಈ ಸುದ್ದಿಯನ್ನು ತಿಳಿದ ತಕ್ಷಣವೇ ಅಭಿಮಾನಿಗಳು ಕೂಡ ಸೂಸೈಡ್ ಮಾಡಿಕೊಂಡಿದ್ದಾರೆ, which is a really really sad. ಸ್ಟೇಡಿಯಂನಲ್ಲಿ ಇಟ್ಟ ಮೃತದೇಹವನ್ನು ನೋಡೋಕ್ಕೆ ಬಂದ ಜನರು ಕೂಡ ಪಾದರಕ್ಷೆಯನ್ನು ಬಿಟ್ಟು ಮೃತದೇಹವನ್ನು ನೋಡೋಕೆ ಒಳಗಡೆ ಹೋಗ್ತಾ ಇದ್ದಾರೆ. ಅಂದರೆ ಒಬ್ಬ ವ್ಯಕ್ತಿಗೆ ಇಷ್ಟು ಅಭಿಮಾನ, ಗೌರವ ಕೇವಲ ಸ್ಟಾರ್ ಮಗನಾಗಿ ಹುಟ್ಟಿದ್ರೆ ಬರಲಿಲ್ಲ. ನಮ್ಮ ಜೀವನದಲ್ಲಿ ಹತ್ತು ಜನರನ್ನು ಸಂಪಾದಿಸಿಕೊಂಡ್ರೆ ಅದೇ ದೊಡ್ಡದು. ಪುನೀತ್ ರಾಜ್ಕುಮಾರ್ ಅವರು ಕೆಲವು ಕೋಟ್ಯಾಂತರ ಹೃದಯವನ್ನು ಕೂಡ ಸಂಪಾದಿಸಿಕೊಂಡಿದ್ದಾರೆ. ಅವರು ಇಷ್ಟು ಅಭಿಮಾನವನ್ನು ಹೇಗೆ ಸಂಪಾದಿಸಿಕೊಂಡಿದ್ದಾರೆ ಹಾಗೂ ಅವರ ಜೀವನದ ಚರಿತ್ರೆಯ ಬಗ್ಗೆ ತಿಳಿಸಿಕೊಡುವುದೇ ನನ್ನ ಕರ್ತವ್ಯ. ಹಾಗೂ ನಿಮ್ಮ ಮುಂದೆ ಹೇಳಬೇಕು ಮತ್ತು ನಿಮ್ಮ ಮುಂದೆ ತರಬೇಕು ಎಂಬುದೇ ನಮ್ಮ ಉದ್ದೇಶ. ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ.
I don't ever
ವೀಕ್ಷಕರೇ, ನಮ್ಮ ಪುನೀತ್ ರಾಜ್ಕುಮಾರ್ ಹತ್ತೊಂಬತ್ತು ನೂರ ಎಪ್ಪತ್ತೈದು ಮಾರ್ಚ್ ಹದಿನೇಳರಂದು ರಾಜ್ಕುಮಾರ್ ಮತ್ತು ಪಾರ್ವತಮ್ಮ ದಂಪತಿಗಳಿಗೆ ಕೊನೆಯ ಮಗನಾಗಿ ಜನಿಸಿದ ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಅವರ ತಂದೆಯ ಬಗ್ಗೆ ಸಪ್ರೇಟಾಗಿ ಹೇಳಬೇಕಾಗಿಲ್ಲ. ರಾಜ್ಕುಮಾರ್ ಅವರ ಬಗ್ಗೆ ಗೊತ್ತಿಲ್ಲದ ವ್ಯಕ್ತಿ ಅವನು ಕನ್ನಡಿಗನೇ ಅಲ್ಲ. ಅಣ್ಣ ಶಿವರಾಜ್ ಕುಮಾರ್ ಕೂಡ ತಂದೆ ಹಾಗೆ ದೊಡ್ಡ ಸ್ಟಾರ್. ಈ ಪುನೀತ್ ರಾಜ್ಕುಮಾರ್ ಅವರ ನಿಜವಾದ ಹೆಸರು ಏನು ಗೊತ್ತಾ? ಲೋಹಿತ್ ಕುಮಾರ್. ಹುಟ್ಟಿದ ಆರು ತಿಂಗಳಲ್ಲೇ ಪ್ರೇಮದ ಕಾಣಿಕೆ ಎಂಬ ಸಿನಿಮಾದಲ್ಲಿ ಕಾಣಿಸಿಕೊಂಡಿದ್ದಾರೆ ನಮ್ಮ ಪುನೀತ್ ರಾಜ್ಕುಮಾರ್ ಅವರು. ಆ ಮಗುವಿನ ವಯಸ್ಸಿನಲ್ಲೇ ಎಷ್ಟೋ ಸಿನಿಮಾಗಳಲ್ಲಿ ಕೂಡ ನಟಿಸಿದ್ದಾರೆ. ನಟನೆಯ ಬಗ್ಗೆ ಗೊತ್ತಿರದ ಆ ವಯಸ್ಸಿನಲ್ಲೇ ನಟನೆ ಮಾಡ್ತಾ ಇದ್ರು. ಈಗ ಎಲ್ಲರೂ ಕೂಡ ನೆಪೋಟಿಸಮ್ ಅಂತಿದ್ದಾರೆ, ಆದರೆ ಪುನೀತ್ ರಾಜ್ಕುಮಾರ್ ಅವರು ಮಾತ್ರ ಎಕ್ಸ್ಟ್ರೀಮ್ ಟ್ಯಾಲೆಂಟೆಡ್ ವ್ಯಕ್ತಿ. ಅವರು ಹತ್ತು ವರ್ಷದ ವಯಸ್ಸಿಗೆ ನ್ಯಾಷನಲ್ ಅವಾರ್ಡ್ ಕೂಡ ಬಂದಿದೆ. ಹತ್ತು ವರ್ಷಕ್ಕೆ ನ್ಯಾಷನಲ್ ಅವಾರ್ಡ್. ಈ ವ್ಯಕ್ತಿಯ ನಟನೆಯ ಬಗ್ಗೆ ಹೆಸರಿಡುವ ಹಾಗಿಲ್ಲ. ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರವರೆಗೆ ಚೈಲ್ಡ್ ಆರ್ಟಿಸ್ಟ್ ಆಗಿ ಮುಂದುವರಿಸ್ತಾರೆ. ಆ ವಯಸ್ಸಿನಲ್ಲಿ ಡ್ಯಾನ್ಸ್ಗಳನ್ನು ಕೂಡ ಕಲಿತುಕೊಳ್ತಾರೆ. ಒಂದು ಸಮಯದಲ್ಲಿ ನಟನೆ ಅಂದ್ರೆ ನಮ್ಮ ರಾಜ್ಕುಮಾರ್ ಅವರು ಬಹಳ ಫೇಮಸ್ಸು. ನಂತರ ನಮ್ಮ ಶಿವರಾಜ್ ಕುಮಾರ್ ಡ್ಯಾನ್ಸು, ಶಿವರಾಜ್ ಕುಮಾರ್ ಡ್ಯಾನ್ಸ್ ನೋಡಿ ಹತ್ತು ವರ್ಷದವರಿದ್ದಾಗ ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಎಷ್ಟೋ ಇನ್ಸ್ಪೈರ್ ಆಗಿದ್ರಂತೆ. ಅದಕ್ಕಾಗಿಯೇ ಆ ವಯಸ್ಸಿನಿಂದಲೇ ಡ್ಯಾನ್ಸನ್ನು ಕಲಿಯೋದಕ್ಕೆ ಶುರು ಮಾಡಿದರು. ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ the best dancer ಯಾರು ಅಂದರೆ ನಮ್ಮ ಜನರಿಗೆ ಕೇಳಿಸೋದು ಇದು ಒಂದೇ ಹೆಸರು, ಪುನೀತ್ ರಾಜ್ಕುಮಾರ್. ಸ್ನೇಹಿತರೆ, ಇನ್ನು ಪುನೀತ್ ರಾಜ್ಕುಮಾರ್ ಹೀರೋ ಆಗಿ ನಟಿಸಿದ್ದು ಅಪ್ಪು ಸಿನಿಮಾದಲ್ಲೇ. ಆ ಸಿನಿಮಾ ಎಷ್ಟು ಹಿಟ್ ಆಗಿರೋದ್ರಿಂದ ಇಂದಿಗೂ ಕೂಡ ಪುನೀತ್ ಅವರನ್ನು ಅಪ್ಪು ಅಂತ ಕರಿತೀವಿ ಹೇಳಿ. ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಸ್ಟಾರ್ ಮಗನಾಗಿ ಎಂಟ್ರಿ ಕೊಟ್ಟಿರ್ಬೋದು, ಆದರೆ ಅವರ ನಟನೆ ಆಗಲೇ ಎಲ್ಲರಿಗೂ ಕೂಡ ಪರಿಚಯವಿತ್ತು. ಗುಣಗಳು, ನಟನೆ ಎಲ್ಲವೂ ನಮ್ಮ ರಾಜ್ಕುಮಾರ್ ಅವರ ಸೇಮ್ ಹಾಗೇ ಹೋಲಿಕೆ ಇರೋದ್ರಿಂದ ಅಭಿಮಾನಿಗಳ ಹೃದಯದಲ್ಲೇ ಮನೆ ಮಾಡಿಕೊಂಡಿದ್ದಾರೆ. ಅವರಿಗೆ ಒಂದು ಬ್ಯಾಡ್ ಹ್ಯಾಬಿಟ್ ಕೂಡ ಇಲ್ಲ. ಹೆಸರಿಗೆ ಒಬ್ಬ ದೊಡ್ಡ ಸ್ಟಾರ್ ಮಗ, ಅಣ್ಣಂದ್ರಿಗೂ ಕೂಡ ಸ್ಟಾರ್ ಹೀರೋಗಳೇ. ಎಲ್ಲೂ ಗರ್ವವಿಲ್ಲದ ವಿನಯವಾಗಿ ನಗುತ್ತಾ ಎಲ್ಲರಿಗೂ ಮಾತನಾಡಿಸುವ ಮನೋಭಾವ ಈ ಪುನೀತ್ ರಾಜ್ಕುಮಾರ್ ಅವರು. ಹಿಟ್ ಸಿನಿಮಾಗಳು ಇದ್ದರೆ ಅಭಿಮಾನಿಗಳು ಸಿನಿಮಾ ಥಿಯೇಟರ್ವರೆಗೂ ಮಾತ್ರ ಹೋಗ್ತಾರೆ. ಆದರೆ ಇಂಥ ಆ್ಯಟಿಟ್ಯೂಡ್ ಇದ್ರೇ ಮಾತ್ರ ಇಲ್ಲಿ ಹೃದಯದಲ್ಲಿ ಗುಡಿ ಕಟ್ಟೋಕೆ ಪೂಜಿಸ್ತಾರೆ. ಒಬ್ಬ ವ್ಯಕ್ತಿಯನ್ನು ಕೂಡ ಕೀಳಾಗಿ ನೋಡ್ತಾ ಇರಲಿಲ್ಲ. ವಾಚ್ಮ್ಯಾನಿಂದ ಹಿಡಿದು ತನ್ನ ಸಿನಿಮಾ ಸ್ಟಾರ್ ಮಟ್ಟದವರೆಗೆ ಎಲ್ಲರನ್ನೂ ಕೂಡ ಒಂದೇ ರೀತಿಯಾಗಿ ಟ್ರೀಟ್ ಮಾಡ್ತಾ ಇದ್ರು.
ಇಲ್ಲಿ ಅವರು ತಮ್ಮ ಫಾಲೋವರ್ಸ್ಗಳನ್ನು ಹೇಗೆ ತೆಗೆದುಕೊಂಡ್ರು ಅನ್ನೋದು ಬಹಳ ಮುಖ್ಯ. ಇದು ವರ್ಕ್ ಆಗ್ತಾ ಇಲ್ಲ ಅಂದಾಗ ಫ್ಯಾನ್ಸ್ಗಳನ್ನು ಕರೆದು ನೀವು ನನಗೆ ಹೇಗೆ ನೋಡಬೇಕು ಅಂತ ಅಂದ್ಕೊಂಡಿದ್ದೀರಾ ಎಂದು ಅವರನ್ನು ಕೇಳಿಯೇ ನಿರ್ಧಾರ ತೆಗೆದುಕೊಳ್ತಿದ್ರು. ಕನ್ನಡ ಸಿನಿಮಾದಲ್ಲಿ ಫಸ್ಟ್ ಸಿಕ್ಸ್ ಪ್ಯಾಕ್ ಬರೆಸಿದ್ದು ನಮ್ಮ ಅಪ್ಪು ಸರ್ ಅವರೇ. ಡ್ಯಾನ್ಸ್ ಫ್ರಾಮ್ ಹೊಸದಾಗಿ ತಂದಿರೋದು ಕೂಡ ಅವರೇ. ಆ್ಯಂಡ್ ಆಡಿಯನ್ಸ್ಗೆ ಇನ್ನೂ ಹತ್ತಿರವಾಗಿದ್ದು ಯಾವಾಗ ಗೊತ್ತಾ? ಕನ್ನಡ ಕೋಟ್ಯಾಧಿಪತಿಯಿಂದ ಇದು ಎಷ್ಟು ಸಕ್ಸಸ್ಫುಲ್ ಆಯಿತು ಅಂದರೆ ಮಾತಿನಲ್ಲಿ ಕೂಡ ಹೇಳೋಕ್ಕಾಗಲ್ಲ. ಈ ಶೋ ಬರುವ ಟೈಮ್ಗೆ ಪ್ರತಿಯೊಬ್ಬರು ಕೂಡ ಟಿ ವಿ ಮುಂದೆ ಕುಳಿತುಕೊಳ್ತಾ ಇದ್ರು. ಇದರಿಂದ ಆಡಿಯನ್ಸ್ಗೆ ಇನ್ನೂ ಹತ್ರ ಆಗ್ತಾರೆ. ಹಾಗೆ ಈ ಕನ್ನಡ ಕೋಟ್ಯಾಧಿಪತಿ ಜನರು ಕೂಡ ಇಷ್ಟಪಡೋದಿಕ್ಕೆ ಶುರು ಮಾಡ್ತಾರೆ. ಇವರಿಗೆ ಎಜುಕೇಷನ್ ಪ್ರಾಬ್ಲಮ್ ಅಂತ ಹೇಳಿದರೆ ಜನರು ಸ್ಕೂಲ್ಗಳನ್ನು ಕೂಡ ಕಟ್ಟಿಸಿಕೊಟ್ಟಿದ್ದಾರೆ. ಹಾಗೂ ಎಷ್ಟೋ ಜನರ ಎಜುಕೇಷನ್ ಫ್ರೀ ಎಕ್ಸ್ಪೆನ್ಸಸ್ಸನ್ನು ಇವರೇ ನೋಡ್ಕೊಂಡಿದ್ದಾರೆ. ಎಲ್ಲರಿಗೂ ಒಂದೇ ರೀತಿಯಿಂದ ನೋಡಿರುವ ಮನಸ್ಸು ನಮ್ಮ ಅಪ್ಪು ಸರ್ ಅವರದ್ದು. ಪುನೀತ್ ರಾಜ್ಕುಮಾರ್ ಅವರು ಅವರ ತಂದೆಯಿಂದ ಅಷ್ಟು ಒಳ್ಳೆಯ ಹ್ಯಾಬಿಟ್ ಕೂಡ ಬಂದಿದೆ. ಅವರ ತಂದೆಯಲ್ಲಿರುವ ಸಿಂಪ್ಲಿಸಿಟಿ ನಮ್ಮ ಅಪ್ಪು ಸರ್ ಅವರಿಗೆ ಬಹಳ ಬಂದಿದೆ. ಯಾವಾಗಾದರೂ ರೆಮ್ಯುನರೇಷನ್ ಜಾಸ್ತಿ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಎಂಟರಿಂದ ಹತ್ತು ಪ್ರೊಡ್ಯೂಸರನ್ನು ಮನೆಗೆ ಕರೆದುಕೊಂಡು ನಾನು ಇಷ್ಟು ರೆಮ್ಯುನರೇಷನ್ ಜಾಸ್ತಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಎಂದು ಬಹಳ ವಿನಯವಾಗಿ ಕೇಳಿ ಜಾಸ್ತಿ ಮಾಡ್ತಾ ಇದ್ರು. ಬಟ್ ನಮ್ಮ ಪುನೀತ್ ರಾಜ್ಕುಮಾರ್ ಅವರನ್ನು ಕೇಳಿ ಜಾಸ್ತಿ ಮಾಡೋದು ಅಷ್ಟೇ ಅಲ್ಲ, ನಷ್ಟವೇನಾದರೂ ಬಂದರೆ ರೆಮ್ಯುನರೇಷನ್ ಕಟ್ ಮಾಡ್ತಾ ಲಾಸಸ್ ಡಿಸ್ಟ್ರಿಬ್ಯೂಷನ್ಗೆ ನಷ್ಟವಾಗಬಾರ್ದು ಅಂತ ಬಲವಾಗಿ ನಂಬ್ತಾ ಇದ್ರು. ಇವರು ಸತ್ತು ಹೋಗೋಕೆ ಮುಂಚೆ ಬಜರಂಗಿ ಟು ಡಿಸ್ಟ್ರಿಬ್ಯೂಟರ್ ಜೊತೆ ಮಾತನಾಡಿದ ಕಾಲ್ ಕೂಡ ಬಹಳ ವೈರಲ್ ಆಗಿದೆ. ಮೂವಿ ಹೇಗಿದೆ, ಏನಾದರೂ ಆದರೆ ನಾವೇ ನೋಡ್ಕೊಳ್ತೀವಿ ಎಂದು ಡಿಸ್ಟ್ರಿಬ್ಯೂಟರ್ಗೆ ಧೈರ್ಯದಿಂದ ಹೇಳ್ತಾ ಇದ್ರು. ಹೀಗೆ ಇವರ ಕರಿಯರ್ನಲ್ಲಿ the biggest ಎರಡ್ ಸಾವಿರದ ಹದಿನೇಳರಲ್ಲಿ ಬಂದ ರಾಜಕುಮಾರ ಮೂವಿ ಇದು Kannada all time industry hit ಮಾಡ್ತು. ಅಷ್ಟೇ ಅಲ್ಲ, ಪುನೀತ್ ರಾಜ್ಕುಮಾರ್ ಸಿನಿಮಾಗಳು ಒಂದು ವರ್ಷದವರೆಗೆ ಪ್ಲೇ ಆಗಿರೋದನ್ನ ಮೂವಿಗಳು ಕೂಡ ಬಹಳಷ್ಟು ಇವೆ. ನಮ್ಮ ಅಪ್ಪು ಸರ್ ಅವರು ಸುಮಾರು ನಲವತ್ತೈದು ಉಚಿತ ಶಾಲೆಗಳು, ಇಪ್ಪತ್ತಾರು ಅನಾಥಾಶ್ರಮಗಳು, ಹದಿನಾರು ವೃದ್ಧಾಶ್ರಮಗಳು, ಹತ್ತೊಂಬತ್ತು ಗೋಶಾಲೆಗಳು ಹಾಗೂ ಒಂದು ಸಾವಿರದ ಎಂಟುನೂರು ವಿದ್ಯಾರ್ಥಿಗಳ ಎಜುಕೇಷನ್ ಕೂಡ ಇವರೇ ನೋಡ್ಕೊಂಡಿದ್ದಾರೆ. ಈಗ ಈ ನಂಬರ್ ಪಾಪ್ಯುಲರ್ ಆಗ್ತಾ ಇದೆ. ವೀಕ್ಷಕರೇ, ನಿಮಗೆ ಗೊತ್ತಾ ಈ ವಿಷಯದ ಬಗ್ಗೆ ಹೇಳಲೇಬೇಕು. ಅದೇನಂದರೆ ಪುನೀತ್ ರಾಜ್ಕುಮಾರ್ ಅವರು ಮಾಡಿದ ಸಹಾಯದ ಬಗ್ಗೆ ಯಾರ ಮುಂದೆ ಕೂಡ ಹೇಳ್ಕೊಂಡಿಲ್ಲ. ಯಾವುದೇ ಸಹಾಯ ಮಾಡಿದರೂ ಕೂಡ ಅವರು ಯಾವತ್ತಿಗೂ ಕೂಡ ಪಬ್ಲಿಕ್ ಮಾಡಿಲ್ಲ. ನಮ್ಮ ಅಪ್ಪು ಸರ್ ಅವರು ಮರಣ ಹೊಂದಿರೋದ್ರಿಂದ ಅವರ ಬಡವರಿಗೆ ಸಹಾಯ ಮಾಡಿದ್ದು ಬೆಳಕಿಗೆ ಬಂದಿದೆ. ತನ್ನ ಜೊತೆಗಿರುವ ಸ್ನೇಹಿತರಿಗೂ ಕ್ಲೋಸ್ ಸರ್ಕಲ್ ಫ್ರೆಂಡ್ಸ್ ಎಷ್ಟು ಚಾರಿಟಿಗಳನ್ನು ಮೇಂಟೈನ್ ಮಾಡಿದ್ದಾರೆ ಅಂದರೆ ಅವರಿಗೆ ಯಾವತ್ತಿಗೂ ಕೂಡ ಸಹಾಯ ಮಾಡಿದ್ದನ್ನು ಇವರು ಗೊತ್ತಿರಲಿಲ್ವಂತೆ. ಇವೆಲ್ಲ ಗೊತ್ತಾದಂತೆ ಎಲ್ಲರೂ ಕೂಡ ಎಮೋಷನ್ ಆಗ್ತಾರೆ. ತನಗಿರುವ ಕೋಟ್ಯಾಂತರ ಆಸ್ತಿ ನೋಡಿ ಯಾರು ಕೂಡ ಅಭಿಮಾನಿಗಳಾಗಿಲ್ಲ. ಯಾರಾದರೂ ಸ್ಟಾರ್ ಹೀರೋಗಳು ನೆಲಕ್ಕೆ ಕೂತ್ಕೊಂಡು ಊಟ ಮಾಡಿರೋದು ಬಹಳ ಅಪರೂಪ. ಇವರು ಅಂಥವುಗಳನ್ನ ಎಷ್ಟೋ ಮಾಡಿದ್ದಾರೆ. ಒಬ್ಬ ಕಾಮನ್ ಮ್ಯಾನ್ ಹೇಗಿರಬೇಕು, ಈ ವ್ಯಕ್ತಿ ಹಾಗೇ ಇದ್ದಾರೆ. ತಮ್ಮ ಆತಿಥ್ಯವನ್ನು ಸ್ವೀಕರಿಸಿ ಮನೆಗೆ ಹೋದ ಬಹಳ ಸೆಲೆಬ್ರಿಟಿಗಳು ಕೇಳೋದು ಒಂದೇ, ಅಷ್ಟು ದೊಡ್ಡ ಸ್ಟಾರ್ಗೆ ಅಷ್ಟು ಸಿಂಪಲ್ ಆಗಿರೋದು ಬಹಳ ಗ್ರೇಟ್ ಅಲ್ವಾ? ಆ್ಯಂಡ್ ಅವರ ಮಕ್ಕಳ ಎಜುಕೇಷನ್ ಕೂಡ ಸ್ವಂತ ಸ್ಕಾಲರ್ಶಿಪ್ನಿಂದ ಮುಗಿದಿದೆಯಂತೆ. ಪುನೀತ್ ರಾಜ್ಕುಮಾರ್ ಎಜುಕೇಷನ್ಗಾಗಿ ಒಂದು ರೂಪಾಯಿ ಕೂಡ ಪಡೆದಿಲ್ವಂತೆ. ನಮ್ಮ ಪುನೀತ್ ರಾಜ್ಕುಮಾರ್ ಕರಿಯರ್ನಲ್ಲಿ ಈ ಬಿಗಿನಿಂಗ್ನಿಂದ ಇಲ್ಲಿಯವರೆಗೆ ಫ್ಲೆಕ್ಸಿಬಲ್ ಆ್ಯಂಡ್ ಫಿಟ್ ಆಗಿದ್ದಾರೆ. ಅದಕ್ಕಾಗಿಯೇ ಕರಿಯರ್ನಿಂದ ಬಿಗಿನಿಂಗ್ನಲ್ಲಿ ಪುನೀತ್ ಅವರಿಗೆ ಇನ್ಸ್ಪೈರ್ ಆಗಿರುವ ನಮ್ಮ ಶಿವರಾಜ್ ಕುಮಾರ್ ಇವರೇ ಮತ್ತೆ ಒಳ್ಳೆ ಇನ್ಸ್ಪಿರೇಷನ್ ಆಗ್ತಾರೆ. ಯಾವುದಾದ್ರೂ ಮೂವಿ ಶೂಟ್ ಹೆಕ್ಟಿಕ್ ಆದರೆ ನಲವತ್ತೆಂಟು ಅವರ್ ಶೂಟ್ ಆದರೆ ಕೇವಲ ಐದು ಗಂಟೆಗೆ ರೆಸ್ಟ್ ತೆಗೆದುಕೊಂಡು ಮತ್ತೆ ಮಾರ್ನಿಂಗ್ ಐದು ಗಂಟೆಗೆ ವರ್ಕೌಟ್ ಮಾಡ್ತಿದ್ರಂತೆ. ನಮ್ಮ ಶಿವರಾಜ್ ಕುಮಾರ್ ಅವರನ್ನು ನೋಡಿ ಇಷ್ಟರಾಗಿ ಇದನ್ನೇ ಒಂದು ಪರ್ಟಿಕ್ಯುಲರ್ ರೂಟೀನ್ ಕ್ರಮಬದ್ಧವಾಗಿ ಫಾಲೋ ಆಗ್ತಾರೆ. ಆ್ಯಂಡ್ ಅಷ್ಟು ದೊಡ್ಡ ಸ್ಟಾರ್ ಆದರೂ ಕೂಡ ಸಿಂಪಲ್ ಆಗಿರ್ತಾರೆ. ಶಿವನನ್ನ ಇದನ್ನು ನೋಡಿ ಬಜರಂಗಿ ಟು ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ. ಅಷ್ಟರಲ್ಲಿ ಶಿವರಾಜ್ ಕುಮಾರ್ ಅವರು ತಮ್ಮ ತಮ್ಮನಾಗಿ ನೋಡದೆ ಸ್ವಂತ ಮಗನ ಹಾಗೆ ನೋಡಿಕೊಳ್ತಾ ಇದ್ರು ನಮ್ಮ ಪುನೀತ್ ರಾಜ್ಕುಮಾರ್ ಅವರನ್ನು. ಯಾರಾದರೂ ನಮ್ಮ ಅಪ್ಪು ಸರ್ ಅವರನ್ನು ಮೀಟ್ ಆಗಬೇಕು ಅಂತ ಅವರ ಮನೆಯ ಮುಂದೆ ನಿಂತರೆ ಅವರಿಗೆ ಯಾವತ್ತಿಗೂ ಕೂಡ ಇಷ್ಟವಾಗ್ತಾ ಇರಲಿಲ್ಲ. ಅವರನ್ನು ಒಳಗೆ ಕರೆದುಕೊಂಡು ಅವರನ್ನು ಪ್ರಾಪರ್ ವೇನಲ್ಲಿ ಟ್ರೀಟ್ ಮಾಡ್ತಾ ಇದ್ರು. ಸ್ನೇಹಿತರೆ, ನಮ್ಮ ಅಪ್ಪು ಸರ್ ಅವರು ಸಾಕಷ್ಟು ಸಹಾಯ ಮಾಡಿದ್ರು ಕೂಡ ನಾನು ಸಹಾಯ ಮಾಡಿದ್ದೀನಿ ಅಂತ ಯಾವತ್ತಿಗೂ ಕೂಡ ಹೇಳ್ಕೊಳ್ಳಿಲ್ಲ. ಇದಕ್ಕಾಗಿಯೇ ಅವರನ್ನು ನಗುಮುಖದ ರಾಜಕುಮಾರ ಅಂತ ಕರಿತೀವಿ. ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲೇ ಯಾರ ಜೊತೆಗೆ ಜಗಳ ಮಾಡದೆ ಎಲ್ಲರ ಜೊತೆಗೆ ಕೂಡ ಎಲ್ಲ ಸೆಲೆಬ್ರಿಟಿಗಳು ಕೂಡ ನಗು ನಗುತ್ತಾ ಮಾತಾಡ್ತಾ ಇರೋದು ಈ ವ್ಯಕ್ತಿ ಕೂಡ ಒಬ್ಬರೇ. ಈ ವ್ಯಕ್ತಿಯ ಬಗ್ಗೆ ಎಷ್ಟು ಹೇಳಿದರೂ ಕೂಡ ಕಡಿಮೆನೆ. ಒಬ್ಬ ವ್ಯಕ್ತಿ ಮುಂದೆ ಬರ್ತಾ ಇದ್ದಾನೆ ಅಂದರೆ ಹೊಟ್ಟೆ ಕಿಚ್ಚು ಪಡೋದನ್ನು ಬಿಟ್ಟು ಅವನನ್ನು ಒಳ್ಳೆಯ ಹಂತಕ್ಕೆ ಹೋಗಬೇಕು ಅಂತ ಪ್ರೋತ್ಸಾಹ ನೀಡುವಂಥ ಮನಸ್ಸು ನಮ್ಮ ಅಪ್ಪು ಸರ್ ಅವರದು. ಸ್ನೇಹಿತರೆ, ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಎಷ್ಟು ಸರಳ ವ್ಯಕ್ತಿ ಅಂದರೆ ಒಬ್ಬ ಸಣ್ಣ ವ್ಯಕ್ತಿ ಅವರ ಮುಂದೆ ಬಂದರೆ ದೊಡ್ಡ ವ್ಯಕ್ತಿ ಹೇಗೆ ನೋಡ್ತಾ ಇದ್ರು, ಎಲ್ಲರ ಜೊತೆಗೆ ಹಾಗೆ ಮಾತನಾಡ್ತಾ ಇದ್ರು. ಅವರ ತಂದೆ ಕೂಡ ಸೇಮ್ ಇದೇ ರೀತಿ ಇದ್ರು. ನಮ್ಮ ಅಪ್ಪು ಸರ್ ಅವರ ಸಾವು ಕನ್ನಡ ಸಿನಿಮಾಗೆ ತೆರೆದ ಪಾದೆ. ಈ ಫ್ಯಾಕ್ಟ್ನ ಡೈಜೆಸ್ಟ್ ಮಾಡ್ಕೊಳ್ಳೋಕೆ ಬಹಳ ಸಮಯ ಹಿಡಿಯುತ್ತೆ. ನಮ್ಮ ಈ ನಗುಮುಖದ ಒಡೆಯ ತಮ್ಮ ಎರಡೂ ಕಣ್ಣುಗಳನ್ನು ಕೂಡ ತಂದೆ ಹಾಗೆ ಡೊನೇಟ್ ಮಾಡಿದ್ದಾರೆ. Appu sir, you will be remember the forever. ಅಳಿಸಲಾಗದ ನಗುಮುಖ, ಸಹಾಯ ಮಾಡೋಕೆ ಯಾವಾಗಲೂ ಮುಂದೆ ಇರುವ ಮನೋಭಾವ, ಫ್ಯಾನ್ಸ್ಗೋಸ್ಕರ ಏನು ಮಾಡೋಕೆ ಮುಂದೆ ಇರ್ತಾರೆ. ತಮ್ಮ ಸಹಾಯ ನಟರ ಜೊತೆಗೆ ಗ್ರೌಂಡೆಡ್ ಆಗಿ ಕೂಡ ಇರ್ತಾರೆ. ಅವರ ಟ್ಯಾಲೆಂಟನ್ನು ಗುರುತಿಸುತ್ತಾ ಗುಪ್ತವಾಗಿ ಸಹಾಯ ಮಾಡುತ್ತಾ ಫ್ಯಾಮಿಲಿಗಳನ್ನ ಕಣ್ಣಲ್ಲಿ ಇಟ್ಕೊಂಡು ನೋಡಿಕೊಂಡು ಬಂದಿದ್ದಾರೆ. ಅವರ ಸಿನಿಮಾ ಯಾವಾಗ ಬರುತ್ತೆ ಎಂದು ಕಾಯ್ತಾ ಇರುವ ಅಭಿಮಾನಿಗಳು ಇಲ್ಲದಂತಾಗಿದೆ. ಅವರ ಸಿನಿಮಾಗಳು ಮತ್ತೆ ನೋಡಿದರೆ ಬರುವ ಫೀಲ್ ಹಾಗೇ ಇರಲ್ಲ. He will be part of us. ನೀವು ಎಂದೆಂದಿಗೂ ನಿಮ್ಮ ಸಿನಿಮಾ ರೂಪದಲ್ಲಿ, ನೀವು ಮಾಡಿದ ಒಳ್ಳೆಯತನದ ರೂಪದಲ್ಲಿ ಜೀವಂತವಾಗಿ ಇದ್ದೀರಾ. ವೀಕ್ಷಕರೇ, ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಯಾವಾಗಲೂ ಕೂಡ ರೆಸ್ಪಾನ್ಸಿಬಲ್ ಸಿಟಿಜನ್ ಆಗಿರಿ, ಫ್ಯಾಮಿಲಿಯನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಫೋಕಸ್ ಆನ್ the ಗೋಲ್ ಎಂದು ಹೇಳಿದ ಮಾತನ್ನು ಕೂಡ ಸಂಪೂರ್ಣವಾಗಿ ಗೌರವಿಸುತ್ತಾ, ಮತ್ತೆ ಇಂಥ ಸ್ಟಾರನ್ನು ನಾವು ನೋಡಲ್ಲ. Miss you, miss you Appu sir. It was a as if ಈ great world had gone to over Kannadiga. Miss you Appu sir. ವೀಕ್ಷಕರೇ, ಇಂದಿನ ಈ ವಿಡಿಯೋದಲ್ಲಿ ಅಪ್ಪು ಸರ್ ಅವರ ಚರಿತ್ರೆಯ ಬಗ್ಗೆ ನನಗೆ ಗೊತ್ತಿರುವ ಪ್ರಕಾರ ತಿಳಿಸಿಕೊಟ್ಟಿದ್ದೇನೆ. ಈ ವಿಡಿಯೋ ಮಾತನಾಡುವಲ್ಲಿ ಏನಾದರೂ ತಪ್ಪಿದ್ದಲ್ಲಿ ಯಾವತ್ತೂ ಕ್ಷಮೆ ಇರಲಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ಎಂಡುವರೆಗೂ ನೋಡಿದವರಿಗೆ ನನ್ನ ಕಡೆಯಿಂದ ತುಂಬ ತುಂಬ ಧನ್ಯವಾದಗಳು.